ನೀವು ನೋಡ್ತಾ ಇದ್ದೀರಾ N K R T V Kannada, ನಾನು ಸುರಭಿ ರಾಜೇಂದ್ರ. ಸುದ್ದಿಗಳನ್ನ ನೋಡ್ತಾ ಹೋಗೋಣ. ಅದಕ್ಕೂ ಮುಂಚೆ ಈ ಕ್ಷಣದ ಹೆಡ್ಲೈನ್ಸ್. ಸಿಎಂ ಸಿದ್ದು ಬೆನ್ನಲ್ಲೇ HDಗೂ ಸಂಕಷ್ಟ, ಪ್ರಾಸಿಕ್ಯೂಷನ್ಗೆ ಗವರ್ನರ್ ಅನುಮತಿ ಕೊಡ್ತಾರಾ? ಕೇಂದ್ರ ಸಚಿವ ಎಚ್ ಡಿ ಕುಮಾರಸ್ವಾಮಿಗೆ ಗಣಿ ಸಂಕಷ್ಟ. ಇಂದು ಸಂಜೆ ದೆಹಲಿಗೆ ತೆರಳಲಿರುವ ಸಿಪಿ ಯೋಗೇಶ್ವರ್, ಬಿಜೆಪಿ ವರಿಷ್ಠರನ್ನು ಭೇಟಿ ಮಾಡಲಿರುವ ಯೋಗೇಶ್ವರ್, ಮೈತ್ರಿ ಟಿಕೆಟ್ ಸಿಗುವ ಭರವಸೆಯಲ್ಲಿ ಸಿಪಿವೈ. ವಿಶ್ವವಿಖ್ಯಾತ ದಸರಾ ಮಹೋತ್ಸವಕ್ಕೆ ಕೆಲವೇ ತಿಂಗಳುಗಳು ಬಾಕಿ. ಇಂದು ಕಾಡಿನಿಂದ ನಾಡಿಗೆ ಗಜಪಡೆ. ಕ್ಯಾಪ್ಟನ್ ಅಭಿಮನ್ಯು ನೇತೃತ್ವದ ಒಂಬತ್ತು ಆನೆಗಳು ಮೈಸೂರಿಗೆ. ಕೊನೆಯ ಭಾಷಣ ಮಾಡಿದ ಅಮೆರಿಕ ಅಧ್ಯಕ್ಷ ಜೋ ಬೈಡನ್, ಚಪ್ಪಾಳೆಯ ಸುರಿಮಳೆಗೆ ಕಣ್ಣೀರು. I love you America ಎಂದ ಬೈಡನ್. ಸಿಎಂ ಸಿದ್ದು ಬೆನ್ನಲ್ಲೇ HDKಗೂ ಸಂಕಷ್ಟ, ಪ್ರಾಸಿಕ್ಯೂಷನ್ಗೆ ಗವರ್ನರ್ ಅನುಮತಿ ಕೊಡ್ತಾರಾ? ಈ ಕುರಿತು ಒಂದು ಅಪ್ಡೇಟ್. ಸಿಎಂ ಸಿದ್ದು ಬೆನ್ನಲ್ಲೇ HDKಗೂ ಸಂಕಷ್ಟ, ಪ್ರಾಸಿಕ್ಯೂಷನ್ಗೆ ಗವರ್ನರ್ ಅನುಮತಿ ಕೊಡ್ತಾರಾ? ಕೇಂದ್ರ ಸಚಿವ ಎಚ್ ಡಿ ಕುಮಾರಸ್ವಾಮಿ ಅವರಿಗೆ ಗಣಿ ಸಂಕಷ್ಟ. ಕುಮಾರಸ್ವಾಮಿ ಸಿಎಂ ಆಗಿದ್ದಾಗ ಬಳ್ಳಾರಿಯಲ್ಲಿ ಜಾಗ ಮಂಜೂರು. ಕುಮಾರಸ್ವಾಮಿ ವಿರುದ್ಧ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೋರಿ ಪತ್ರ. ಲೋಕಾಯುಕ್ತ ವಿಶೇಷ ತನಿಖಾ ತಂಡ ಎರಡನೇ ಬಾರಿ ಪತ್ರ. ರಾಜ್ಯಪಾಲರಿಗೆ ಪತ್ರ ರವಾನೆ ಮಾಡಿದ ಲೋಕಾಯುಕ್ತ ವಿಶೇಷ ತನಿಖಾ ತಂಡ. ಈಗಾಗಲೇ ರಾಜಭವನ ತಲುಪಿರುವ ಪತ್ರ. ಮುಡಾ ಹಗರಣದಲ್ಲಿ ಸಿಎಂ ಸಿದ್ದರಾಮಯ್ಯ ವಿರುದ್ಧ ರಾಜ್ಯಪಾಲರು ತನಿಖೆಗೆ ಅನುಮತಿ ನೀಡಿದ್ದಾರೆ. ಇದಾದ ಬೆನ್ನಲ್ಲೇ ಕೇಂದ್ರ ಸಚಿವ ಎಚ್ ಡಿ ಕುಮಾರಸ್ವಾಮಿ ಅವರಿಗೆ ಗಣಿ ಸಂಕಷ್ಟ ಎದುರಾಗಿದ್ದು ಪ್ರಾಸಿಕ್ಯೂಷನ್ ಸುಳಿಯಲ್ಲಿ ಸಿಲುಕಿದ್ದಾರೆ. ಕೇಂದ್ರ ಸಚಿವ ಮಾಜಿ ಸಿಎಂ ಎಚ್ ಡಿ ಕುಮಾರಸ್ವಾಮಿ ವಿರುದ್ಧ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೋರಿ ಲೋಕಾಯುಕ್ತ ವಿಶೇಷ ತನಿಖಾ ತಂಡ ಎರಡನೇ ಬಾರಿ ಪತ್ರವನ್ನು ರಾಜ್ಯಪಾಲರಿಗೆ ರವಾನೆ ಮಾಡಿದೆ. ಇನ್ನು ಲೋಕಾಯುಕ್ತ ವಿಶೇಷ ತನಿಖಾ ತಂಡದ ಪತ್ರ ಈಗಾಗಲೇ ರಾಜ್ಯ ಭವನವನ್ನು ತಲುಪಿದೆ. ಇನ್ನು ಏನಿದು ಪ್ರಕರಣ ಅನ್ನೋದನ್ನು ನೋಡೋದಾದ್ರೆ, ಎರಡ್ ಸಾವಿರದ ಏಳರಲ್ಲಿ ಎಚ್ ಡಿ ಕುಮಾರಸ್ವಾಮಿ ಅವರು ಸಿಎಂ ಆಗಿದ್ದಾಗ ಬಳ್ಳಾರಿಯಲ್ಲಿ ಜಾಗ ಮಂಜೂರು ಮಾಡಲಾಗಿತ್ತು. ಸಾಯಿ ವೆಂಕಟೇಶ್ವರ ಮಿನರಲ್ಸ್ಗೆ ಐವತ್ತು ಎಕರೆ ಜಾಗ ಗಣಿ ಗುತ್ತಿಗೆಗೆ ಎಚ್ಡಿಕೆ ಮಂಜೂರು ನೀಡಿದ್ರು. ನಿಯಮ ಉಲ್ಲಂಘಿಸಿ ಸಾಯಿ ಮಿನರಲ್ಸ್ ಗಣಿಗೆ ಗುತ್ತಿಗೆ ಮಂಜೂರು ಮಾಡಿದ ಆರೋಪ ಕೇಳಿ ಬಂದಿದೆ. ಈಗಾಗಲೇ ಸುಪ್ರೀಂ ಕೋರ್ಟ್ನಲ್ಲಿ ಈ ಪ್ರಕರಣ ವಿಚಾರಣಾ ಹಂತದಲ್ಲಿದೆ. ವಿಶೇಷ ತನಿಖಾ ತಂಡ ನಿವೃತ್ತ ನ್ಯಾಯಾಧೀಶ ಸಂತೋಷ್ ಹೆಗಡೆ ವರದಿಯನ್ನು ಆಧರಿಸಿ ತನಿಖೆ ಮಾಡುತ್ತಿದೆ. ಇನ್ನು ಎರಡ್ ಸಾವಿರದ ಹನ್ನೊಂದರಲ್ಲೇ ಲೋಕಾಯುಕ್ತ ಸಂತೋಷ್ ಹೆಗಡೆ ವರದಿಯಲ್ಲಿ ಗಣಿ ಗುತ್ತಿಗೆಯಲ್ಲಿ ಅಕ್ರಮವಾಗಿದೆ ಎಂದು ಉಲ್ಲೇಖವಾಗಿತ್ತು. ಆದ್ರೆ ಈ ಬಗ್ಗೆ ಪ್ರಾಸಿಕ್ಯೂಷನ್ಗೆ ರಾಜ್ಯಪಾಲರ ಅನುಮತಿ ಸಿಕ್ಕಿರಲಿಲ್ಲ. ಇದೀಗ ಲೋಕಾಯುಕ್ತ ಎಡಿಜಿಪಿ ಚಂದ್ರಶೇಖರ್ ಅವರು ಭ್ರಷ್ಟಾಚಾರ ನಿಯಂತ್ರಣ ಕಾಯ್ದೆ ಅಡಿ ಮತ್ತೆ ಗವರ್ನರ್ಗೆ ಎರಡನೇ ಪತ್ರ ಬರೆದಿದ್ದಾರೆ. ಇಂದು ಸಂಜೆ ದೆಹಲಿಗೆ ತೆರಳಲಿರುವ ಸಿಪಿ ಯೋಗೇಶ್ವರ್, ಬಿಜೆಪಿ ವರಿಷ್ಠರನ್ನು ಭೇಟಿ ಮಾಡಲಿರುವ ಸಿಪಿ ಯೋಗೇಶ್ವರ್ ಈ ಕುರಿತು ಒಂದು ಅಪ್ಡೇಟ್. ಇಂದು ಸಂಜೆ ದೆಹಲಿಗೆ ತೆರಳಲಿರುವ ಸಿಪಿ ಯೋಗೇಶ್ವರ್, ಬಿಜೆಪಿ ವರಿಷ್ಠರನ್ನು ಭೇಟಿ ಮಾಡಲಿರುವ ಯೋಗೇಶ್ವರ್, ಮೈತ್ರಿ ಟಿಕೆಟ್ ಸಿಗುವ ಭರವಸೆಯಲ್ಲಿ ಸಿಪಿವೈ, ಟಿಕೆಟ್ ಸಿಗದಿದ್ರೆ ವರಿಷ್ಠರ ಮುಂದೆಯೇ ನಿರ್ಧಾರ. ಎಚ್ಡಿಕೆ ಮನವೊಲಿಸಿ ಟಿಕೆಟ್ ನೀಡುವಂತೆ ಮನವಿ. ಟಿಕೆಟ್ ಕೈ ತಪ್ಪಿದ್ರೆ ಮುಂದಿನ ಬೆಳವಣಿಗೆ ಬಗ್ಗೆ ಚರ್ಚೆ. ಚನ್ನಪಟ್ಟಣ ಉಪಚುನಾವಣೆ ಕಾವು ದಿನದಿಂದ ದಿನಕ್ಕೆ ರಂಗೇರ್ತಿದೆ. ಮೈತ್ರಿ ಪಕ್ಷದಿಂದ ಯಾರು ಚುನಾವಣಾ ಅಖಾಡಕ್ಕೆ ಇಳಿಯುತ್ತಾರೆ ಎಂಬ ಕುತೂಹಲ ಮೂಡುತ್ತಿದೆ. ಇನ್ನು ಹೈಕಮಾಂಡ್ ಎದುರು ಚನ್ನಪಟ್ಟಣ ಟಿಕೆಟ್ಗೆ ಯೋಗೇಶ್ವರ್ ಪಟ್ಟು ಹಿಡಿದಿದ್ದಾರೆ. ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಟಿಕೆಟ್ಗೆ ಪಟ್ಟು ಹಿಡಿಯಲಿಲ್ಲ. ಎಚ್ಡಿಕೆ ದೇವೇಗೌಡ ಅಳಿಯ ಮಂಜುನಾಥ್ ಗೆಲುವಿಗೆ ಶ್ರಮಿಸಿದ್ದೇನೆ, ಆಗ ನನಗೆ ಚನ್ನಪಟ್ಟಣದ ಟಿಕೆಟ್ ನೀಡುವ ಭರವಸೆ ನೀಡಲಾಗಿತ್ತು ಎಂದು ಸಿಪಿಐ ಹೇಳಿದ್ದಾರೆ. ಈಗಾಗಲೇ ಅಂದು ಕೊಟ್ಟ ಮಾತಿನಂತೆ ನಡೆದುಕೊಳ್ಳಲಿ ಎಂದು ಸಿಪಿ ಯೋಗೇಶ್ವರ್ ಪಟ್ಟು ಹಿಡಿದಿದ್ದಾರೆ. ಇನ್ನು ರಾಮನಗರ ಜಿಲ್ಲೆಯಲ್ಲಿ ಚನ್ನಪಟ್ಟಣದಲ್ಲಷ್ಟೇ ಜೆಡಿಎಸ್ ಗೆದ್ದಿದೆ. ಗೆದ್ದಿರುವ ಏಕೈಕ ಕ್ಷೇತ್ರವನ್ನು ಬಿಜೆಪಿಗೆ ಬಿಟ್ಟು ಕೊಡ್ತಾರಾ ಎಚ್ಡಿಕೆ ಎಂಬ ಪ್ರಶ್ನೆಯೂ ಮೂಡುತ್ತಿದೆ. ಸದ್ಯ ಇಂದು ಸಂಜೆ ಸಿಪಿ ಯೋಗೇಶ್ವರ್ ದೆಹಲಿಗೆ ತೆರಳಲಿದ್ದಾರೆ. ಬಿಜೆಪಿ ವರಿಷ್ಠರನ್ನು ಭೇಟಿ ಮಾಡಲಿದ್ದಾರೆ ಯೋಗೇಶ್ವರ್ ಅವರು.
ಮೈತ್ರಿ ಟಿಕೆಟ್ ಸಿಗುವ ಭರವಸೆಯಲ್ಲಿ ಸಿಪಿ ಯೋಗೇಶ್ವರ್ ಅವರು ಇದ್ದಾರೆ. ಒಂದು ವೇಳೆ ಟಿಕೆಟ್ ಸಿಗದಿದ್ರೆ ವರಿಷ್ಠರ ಮುಂದೆಯೇ ನಿರ್ಧಾರವಾಗಲಿದೆ ಇಂದು. ಒಟ್ನಲ್ಲಿ ಎಚ್ಡಿಕೆ ಮನವೊಲಿಸಿ ಟಿಕೆಟ್ ನೀಡುವಂತೆ ಮನವಿ ಮಾಡ್ತಾರೆ. ಅಕಸ್ಮಾತ್ ಟಿಕೆಟ್ ಕೈ ತಪ್ಪಿದ್ರೆ ಮುಂದಿನ ಬೆಳವಣಿಗೆ ಬಗ್ಗೆ ಇಲ್ಲಿ ಚರ್ಚೆ ನಡೆಯಲಿದೆ. ಎಲ್ಲರೂ ಗವರ್ನರ್ ಮೇಲಿನ ವಿಶ್ವಾಸ ಕಳೆದುಕೊಂಡಿದ್ದಾರೆ. ರಾಜ್ಯಪಾಲರು ಕಾನೂನು ರೀತಿಯಲ್ಲಿ ನಡೆದುಕೊಳ್ಳಬೇಕು ಎಂದು ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ಹೇಳಿದ್ದಾರೆ. ಬೆಂಗಳೂರಿನಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಎಚ್ಡಿಕೆಗೆ ವಿರುದ್ಧ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿಲ್ಲ, ಹಾಗಾಗಿ ಗವರ್ನರ್ ಎಸ್ಐಟಿ ಮತ್ತೊಮ್ಮೆ ಪತ್ರ ಬರೆದಿದ್ದಾರೆ ಎಂದರು. ಇನ್ನು ಕೇಂದ್ರದ ಬಿಜೆಪಿ ನಾಯಕರು ಹೇಳಿದಂತೆ ನಡೆದುಕೊಳ್ಳುತ್ತಿದ್ದಾರೆ. ಎಚ್ಡಿಕೆಯನ್ನು ಹಿಡಿದಿಟ್ಟುಕೊಳ್ಳಲು ಈ ರೀತಿ ಮಾಡಿರಬಹುದು ಎಂದು ಕಿಡಿಕಾರಿದ್ರು.
ಮೇಲ್ನೋಟಕ್ಕೆ ಲೋಕಾಯುಕ್ತ ಅವರು ತನಿಖೆ ಮಾಡಿ ಅದರಲ್ಲಿ ಇವತ್ತು ಕೇಂದ್ರದ ಸಚಿವರಾದಂಥ ಕುಮಾರಸ್ವಾಮಿ ಅವರ ಮೇಲೆ ಸ್ಪಷ್ಟವಾದಂಥ ಏನು ದಾಖಲೆಗಳಿದೆ, ಸಾಕ್ಷ್ಯಾಧಾರಗಳಿದೆ, ಅವ್ರು ತಪ್ಪು ಮಾಡಿದ್ದಾರೆ ಅಂತ ನಮಗೆ ನಮ್ಮ ಒಂದು ತನಿಖೆಯಿಂದ ಗೊತ್ತಾಗಿದೆ ಅಂತ ಹೇಳಿದ ಮೇಲೆ ಅವರು ಚಾರ್ಜ್ ಶೀಟನ್ನು ಫೈಲ್ ಮಾಡಿ ಪ್ರಾಸಿಕ್ಯೂಟ್ ಮಾಡಬೇಕು ಅಂತ ಪರ್ಮಿಷನ್ ಕೇಳಿದಾಗ ರಾಜ್ಯಪಾಲರು ಹತ್ತು ತಿಂಗಳಿಂದ ಅದ್ರ ಬಗ್ಗೆ ತಲೆನೇ ಕೆಡಿಸ್ಕೊಳ್ದೇನೆ ಸುಮ್ಮನೆ ಇರುವಂಥದ್ದು ಯಾವ ಕಾರಣಕ್ಕಂತಾದ್ರೂ ರಾಜ್ಯಪಾಲರು ಹೇಳಬೇಕಾಗ್ತದೆ. ಮತ್ತು ಆ ಆ ದೃಷ್ಟಿಯಿಂದ ಬಹುಶಃ ಎಸ್ ಐ ಟಿ ಅವರು ಇದನ್ನು ಮತ್ತೊಮ್ಮೆ ರಾಜ್ಯಪಾಲರಿಗೆ ಎಚ್ಚರಿಸುವಂತ, ಅಂದರೆ ಸ್ವಲ್ಪ ಸ್ವಲ್ಪ ತಾವು ಅದ್ರ ಬಗ್ಗೆ ಗಮನ ಹಾರೈಸಿ ಮತ್ತೊಮ್ಮೆ ಆ ಫೈಲನ್ನು ನೋಡಿ ತೀರ್ಮಾನ ತಗೊಳ್ಳಿ ಅಂತ ಅವ್ರಿಗೆ ಒಂದು ಮನವಿಯನ್ನ ಮಾಡಿದ್ದಾರೆ. ಅದರಿಂದ ಇದು ನಮ್ಮ ರಾಜ್ಯಪಾಲರ ಬಗ್ಗೆ ವಿಶ್ವಾಸ ಎಲ್ರಿಗೂ ಎಲ್ಲರೂ ಕಳ್ಕೊಂಡಿದ್ದಾರೆ ಇವತ್ತು. ಯಾಕೆಂದ್ರೆ ಈ ತರ ಪ್ರಕರಣಗಳು ನಮ್ಮ ಜೊಲ್ಲೆಯವರು, ಶಶಿಕಲಾ ಜೊಲ್ಲೆ ಅವರು ಮತ್ತು ನಿರಾಣಿಯವರು, ಜನಾರ್ದನ್ ರೆಡ್ಡಿ ಅವರು, ಕುಮಾರಸ್ವಾಮಿ ಅವರು, ಇವ್ರ ಮೇಲೆಲ್ಲ ತನಿಖೆಯಾಗಿ ತನಿಖಾ ಸಂಸ್ಥೆಗಳು ನಾವು ಮುಂದೆ ಅವ್ರ ಮೇಲೆ ಪ್ರಾಸಿಕ್ಯೂಷನ್ ಮಾಡಬೇಕು ಅಂತ ಹೇಳಿ ಅದಕ್ಕೆ ಸ್ಪಷ್ಟವಾದಂತ ಒಂದು ಸ್ಯಾಂಕ್ಷನ್ ಕೇಳಿದಾಗ ರಾಜ್ಯಪಾಲರು ಅದನ್ನ ಅದರ ಬಗ್ಗೆ ಯಾಕೆ ಗಮನ ಕೊಟ್ಟಿಲ್ಲ? ಇದು ಒಂದು ಯಕ್ಷ ಪ್ರಶ್ನೆ. ರಾಜ್ಯಪಾಲರಿಗೆ ಇವತ್ತು ಕಾನೂನು ಪ್ರಕಾರ ನಡ್ಕೋಬೇಕು. ಅವರು ರಾಜ್ಯಪಾಲ ಅಂತ ಹೇಳಿದ ತಕ್ಷಣ ನಾನು ಯಾರು ನನ್ನನ್ನು ಮುಟ್ಟಕ್ಕಾಗೋದಿಲ್ಲ, ಯಾರು ನನಗೇನು ಕೇಳಕ್ಕಾಗೋದಿಲ್ಲ, ನಾನು ಇಷ್ಟ ಬಂದಾಗ ಮಾಡ್ತೀನಿ ಅಂತ ತಿಳ್ಕೊಳ್ಳುವಂಥದ್ದು ಸರಿಯಲ್ಲ. ಅಥವಾ ಅವರು ರಿಜೆಕ್ಟ್ ಮಾಡಬೇಕು, ಅದು ಒಪ್ಕೋಬೇಕು. ಸುಮ್ಮನೆ ಅದನ್ನ ಇಟ್ಕೊಂಡಿರೋದು ಯಾಕೆ ಯಾಕೆ ಇಟ್ಕೊಂಡಿದ್ದಾರೆ? ಆಯ್ತು, ಒಂದ್ ವಾರ, ಹತ್ತು ದಿವಸ, ಒಂದ್ ತಿಂಗಳು, ಎರಡು ತಿಂಗಳು, ಮೂರು ತಿಂಗಳು ಒಪ್ಕೊಳ್ಳೋಣ. ಆದ್ರೆ ವರ್ಷಗಟ್ಲೆ, ತಿಂಗ್ಳುಗಟ್ಲೆ, ಅಥವಾ ಅವ್ರು ಹೇಳಿ ಇದರಲ್ಲಿ ಯಾವ ಆಧಾರಗಳಿಲ್ಲ, ಇದನ್ನ ನಾನು ತಿರಸ್ಕಾರ ಮಾಡ್ತಾ ಇದ್ದೀನಿ. ಯಾಕಂದ್ರೆ ಅವರು ಈಗ ದೆಹಲಿಯ ಆದೇಶದ ಪ್ರಕಾರ ನಡ್ಕೊಳ್ತಾ ಇದ್ದಾರೆ, ಅಮಿತ್ ಶಾ ಮೋದಿ ಅವರ ಆದೇಶದ ಪ್ರಕಾರ ನಡ್ಕೊಳ್ತಾ ಇದ್ದಾರೆ. ಸೊ ಬಹುಶಃ ಅವರು ಅದನ್ನು ತಿರಸ್ಕಾರ ಮಾಡ್ಬೋದು ನಂಗೆ ಅನ್ಸುತ್ತೆ. ಏನ್ ಮಾಡ್ತಾರೋ ಗೊತ್ತಿಲ್ಲ. ಆದ್ರೆ ಅದಕ್ಕಾದ್ರೂ ಒಂದು ಆಧಾರಗಳು ಕೊಟ್ಬಿಟ್ಟು ತಿರಸ್ಕಾರ ಮಾಡ್ಲಿ. ಕುಮಾರಸ್ವಾಮಿ ಅವ್ರ ಮೇಲೆ ನಿಮ್ಮ ತನಿಖೆ ಸರಿ ಇಲ್ಲ, ನಿಮ್ಮ ಏನು ನೀವು ಹೇಳಿದ್ರೆ ಅದು ಸರಿ ಇಲ್ಲ ಅಂತ ಹೇಳ್ಬಿಟ್ಟು ತಿರಸ್ಕಾರ ಮಾಡ್ಲಿ. ಆಮೇಲೆ ಬೇಕಾದ್ರೆ ಕೋರ್ಟ್ಗೆ ಹೋಗ್ಬೋದು. ಬಹುಶಃ ನನ್ಗನ್ಸುತ್ತೆ ರಾಜ್ಯಪಾಲರ ವಿರುದ್ಧ ನಾವು ಕೋರ್ಟ್ ಕೂಡ ಹೋಗ್ಬೇಕಾಗ್ತದೆ. ಯಾಕೆಂದ್ರೆ ಅವ್ರು ಈ ತರ ಪಕ್ಷಪಾತ ಮಾಡ್ತಾ ಇರುವಂತದ್ದು, ಕೋರ್ಟಿನ ಆದೇಶ, ಅದಕ್ಕೆ ತೀರ್ಮಾನ ತಗೊಳ್ಬೇಕು. ಸಿ, ಆ, ಒಂದು ಯಾವುದೇ ಒಂದು ಕಡತ ಅವ್ರ ಮುಂದೆ ಇದ್ದಾಗ ಅನಿರ್ದಿಷ್ಟ ಕಾಲ ಅದನ್ನ ಇಟ್ಕೊಳ್ತಕ್ಕಂಥದ್ದು ಅದು ತಪ್ಪದು. ಅದರಿಂದ ಅದಕ್ಕೆ ಇತ್ಯರ್ಥ ಮಾಡಬೇಕು. ರಿಜೆಕ್ಟ್ ಆದ್ರೂ ಮಾಡ್ಲಿ, ಅಪ್ರೂವ್ ಆದ್ರೂ ಮಾಡ್ಲಿ, ಏನನ್ನೂ ಮಾಡದೆ ಇಟ್ಕೊಳ್ತಾರೆ ಅಂತ ಹೇಳಿದ್ರೆ ಏನ್ ಉದ್ದೇಶ? ಬಹುಶಃ ಆವಾಗ ಕುಮಾರಸ್ವಾಮಿ ಅವ್ರ ವಿರುದ್ಧ ಏನಾದ್ರೂ ಅವ್ರನ್ನ ನಮ್ ಜೊತೆ ಬರೋದಕ್ಕೆ ಏನಾದ್ರೂ ಅವ್ರ ಅವ್ರ ಹಿಡಿತದಲ್ಲಿ ಇಟ್ಕೊಳ್ಳೋದಕ್ಕೋಸ್ಕರ, ಕುಮಾರಸ್ವಾಮಿ ಅವ್ರನ್ನ ಹಿಡ್ದು ಅವ್ರ ಹಿಡಿದು ಇಟ್ಕೊಳ್ಳೋಕ್ಕೋಸ್ಕರ ಏನಾದ್ರೂ ಮಾಡಿದ್ರ? ಸೊ ನಮ್ಗೆ ಗೊತ್ತಿಲ್ಲ.
ಕಾಂಗ್ರೆಸ್ನವರದ್ದು ಸರ್ಕಾರ ಪ್ರಾಯೋಜಿತ ಭಯೋತ್ಪಾದನೆಯೇ ಅಥವಾ ಸರ್ಕಾರಿ ಪ್ರಾಯೋಜಿತ ಬೆದರಿಕೆಯೇ ಎಂದು ರಾಜ್ಯ ವಿಧಾನ ಪರಿಷತ್ ಸದಸ್ಯ ಸಿಟಿ ರವಿ ಪ್ರಶ್ನಿಸಿದ್ದಾರೆ. ಪ್ರಾಸಿಕ್ಯೂಷನ್ಗೆ ರಾಜ್ಯಪಾಲರು ಅನುಮತಿ ಕೊಟ್ಟಿದ್ದನ್ನೇ ಅಪರಾಧ ಎಂದು ಬಿಂಬಿಸಿ ಸರ್ಕಾರವನ್ನೇ ನೇತೃತ್ವ ವಹಿಸಿ ದಂಧೆ ಎಬ್ಬಿಸುವ ಮಾತು ದುರದೃಷ್ಟಕರ ಮತ್ತು ಸಂವಿಧಾನ ವಿರೋಧಿ ಎಂದು ಆಪೇಕ್ಷಿಸಿದರು. ಒಬ್ಬ ಎಂಎಲ್ಸಿ ಐವನ್ ಡಿಸೋಜ ಅವರು ಬಾಂಗ್ಲಾ ಮಾದರಿ ದಾಳಿ ಮಾಡಬೇಕಾಗುತ್ತದೆ ಎನ್ನುತ್ತಾರೆ. ಇದರ ಅರ್ಥ ಏನು? ಇನ್ನೊಬ್ಬರು ರಾಜ್ಯಪಾಲರು ಹಾಸಿಗೆ ದಿಂಬು ಕಟ್ಟಿಕೊಂಡು ಓಡಾಡಬೇಕಾಗುತ್ತದೆ ಎನ್ನುತ್ತಾರೆ. ರಾಜ್ಯಪಾಲರ ತೀರ್ಮಾನ ಸರಿಯೇ ತಪ್ಪೇ ಎಂದು ಪ್ರಶ್ನಿಸಲು ಸಂವಿಧಾನ ಅವಕಾಶ ಕೊಟ್ಟಿದೆ, ಪ್ರಶ್ನಿಸಲು ಅವಕಾಶವಿದೆ. ನ್ಯಾಯಾಲಯಕ್ಕೆ ಹೋದಾಗ ಅಲ್ಲಿ ಇಪ್ಪತ್ತೊಂದರವರೆಗೆ ಅಂದ್ರೆ ಹತ್ತು ದಿನ ತಡೆಯಾಜ್ಞೆ ನೀಡಿದ್ದಾರೆ. ಹಾಗಿದ್ದರೆ ಈ ದೂರುದಾರರು ನ್ಯಾಯಾಧೀಶರ ಮೇಲೆ ಸ್ಟ್ರೈಕ್ ಮಾಡಿದ್ದಾರೆ ಹೇಗಿತ್ತು ಎಂದು ಕೇಳಿದ್ರು. ಕಾಂಗ್ರೆಸ್ ಪಕ್ಷ ತನಿಖೆಯೇ ಯಾಕೆ ವಿರೋಧಿಸುತ್ತಿದೆ ಎಂದು ಒಂದು ವೇಳೆ ನ್ಯಾಯಾಧೀಶರು ಸಿದ್ದರಾಮಯ್ಯ ಅವರ ವಿರುದ್ಧ ತೀರ್ಪು ಕೊಟ್ಟರೆ ನ್ಯಾಯಾಧೀಶರ ವಿರುದ್ಧ ಇವರು ದಂಗೆ ಏಳಿಸುತ್ತಾರಾ? ಅವರ ಪ್ರತಿಕೃತಿ ದಹನ ಮಾಡುವವರೇ? ಅವರನ್ನು ಅವಾಚ್ಯ ಶಬ್ದಗಳಿಂದ ನಿಂದಿಸುತ್ತಾರಾ ಎಂದು ಸಿಟಿ ರವಿ ಅವರು ಪ್ರಶ್ನೆಗಳನ್ನು ಮುಂದಿಟ್ಟರು.
ಏನಾದ್ರು ತೀರ್ಪು ಕೊಟ್ರೆ ನ್ಯಾಯಾಧೀಶ ವಿರುದ್ಧನೇ ಇವರು ದಂಗೆ ಏಳಿಸ್ತಾರಾ? ಅವ್ರ ಪ್ರತಿಕೃತಿ ದಾನ ಮಾಡ್ತಾರಾ? ಅವ್ರನ್ನ ಅವ್ಯಾಚ್ಯ ಶಬ್ದಗಳಿಂದ ನಿಂದಿಸ್ತಾರಾ? ಅನ್ನೋ ಅದೇ ರೀತಿಯ ನಡವಳಿಕೆಯನ್ನ ರಾಜ್ಯಪಾಲರು ಕೂಡ ಒಂದು ಸಂವಿಧಾನಿಕ ಹುದ್ದೆ, ಕ್ವಾಸಿ ಜುಡಿಷಿಯರಿ, ತನಗಿದ್ದಂಥ ಸಂವಿಧಾನದತ್ತ ಅಧಿಕಾರವನ್ನು ಬಳಕೆ ಮಾಡಿಕೊಂಡು ಅವ್ರು ಪ್ರಾಸಿಕ್ಯೂಷನಿಗೆ ಅನುಮತಿ ಕೊಟ್ಟರು. ಪ್ರಾಸಿಕ್ಯೂಷನ್ ಏನು ಹೇಳಿದ್ದಾರೆ? ಸಿದ್ದರಾಮಯ್ಯನವರ ಮೇಲಿನ ಆಪಾದನೆಗಳು ಅದು ಆ ಆಪಾದನೆಗಳಿಗೆ ಸಂಬಂಧಪಟ್ಟಂತೆ ನಿಷ್ಪಕ್ಷಪಾತವಾದ ತನಿಖೆ ಆಗಬೇಕು ಅಂತ ಹೇಳಿದರು. ತನಿಖೆಯನ್ನೇ ಯಾಕೆ ವಿರೋಧಿಸ್ತಾ ಇದೆ ಕಾಂಗ್ರೆಸ್ ಪಾರ್ಟಿ? ತನಿಖೆ ವಿರೋಧಿಸೋದ್ರ ಅರ್ಥ ಏನು? ಅವರೇನು ಜಡ್ಜ್ಮೆಂಟ್ ಕೊಟ್ಟಿಲ್ಲ, ಅವರೆಲ್ಲೋ ಸಿದ್ದರಾಮಯ್ಯನವರು ಅಪರಾಧಿ ಅಂತ ಹೇಳಿಲ್ಲ, ಅಥವಾ ಇಂಥ ಅಪರಾಧ ಮಾಡಿದ್ರಿ ಅದಕ್ಕಾಗಿ ಶಿಕ್ಷೆ ವಿಧಿಸ್ತಾ ಇದ್ದೀವಿ ಅಂತ ಶಿಕ್ಷೆಯನ್ನು ಘೋಷಣೆ ಮಾಡಿಲ್ಲ. ಆ ಅಧಿಕಾರ ಇಲ್ಲ ಅವರಿಗೆ. ಕೇವಲ ನಿಷ್ಪಕ್ಷಪಾತ ತನಿಖೆ ಆಗಲಿ ಅಂತ ಕೊಟ್ಟಿದ್ದನ್ನೇ ಅಪರಾಧ ಅನ್ನೋ ರೀತಿಯಲ್ಲಿ ಬಿಂಬಿಸ್ತಿರ್ತಕ್ಕಂಥ ಕಾಂಗ್ರೆಸ್ಸಿಗರ ವರ್ತನೆ ಸಂವಿಧಾನ ಬಾಹಿರ. ಮತ್ತೆ ಅಲ್ಲಿ ಕಲ್ತೂರಾಟ ಮಾಡ್ತಾರೆ, ಟೈರ್ ಸುಡ್ತಾರೆ. ಏನ್ ಮಾಡ್ಲಿಕ್ಕೆ ಹೊರಟಿದ್ದಾರೆ ಕರ್ನಾಟಕನ?
ಏನು ಮಾಡ್ಲಿಕ್ಕೆ ಕೊಟ್ಟಿದ್ದಾರೆ? ಈ ದೇಶದಲ್ಲಿ ಯಾರು ಕೂಡ ಎಬೋ the constitution ಅಲ್ಲ, ಸಿದ್ದರಾಮಯ್ಯನವರು ಕೂಡ ಎಬೋ the constitution ಅಲ್ಲ. ನೀವೆಷ್ಟೇ ಸೀನಿಯರ್ ಪೊಲಿಟಿಷಿಯನ್ ಇರ್ಬೋದು, ಎರಡು ಬಾರಿ ಮುಖ್ಯಮಂತ್ರಿ ಆಗಿರ್ಬೋದು, ನಿಮ್ಮ ಅನುಭವ ಅಗಾಧವಾಗಿರ್ಬೋದು, ಆದರೆ ನೀವು ಸಂವಿಧಾನಕ್ಕಿಂತ ಮೇಲೆ ಅಂತ ತಿಳ್ಕೊಳ್ಳೋದು ಅದು ಅಹಂಕಾರದ ಭಾವನೆ ಆಗುತ್ತೆ. ಈ ದೇಶದಲ್ಲಿ ಯಾರೂ ಕೂಡ ಸಂವಿಧಾನಕ್ಕಿಂತ ಮೇಲೆ ಅಲ್ಲ. ಇಷ್ಟರ ಮೇಲೆ ನಿಮ್ಮ ಒಬ್ಬೊಬ್ಬರ ಹೇಳಿಕೆಯನ್ನು ಗಮನಿಸಿದಾಗ ಸರ್ಕಾರ ಏನು ಮಾಡ್ತಾ ಇದೆ? ನಾನು ಪೊಲೀಸ್ ಮಹಾನಿರ್ದೇಶಕರಿಗೆ ಆಗ್ರಹ ಮಾಡ್ತೇನೆ, ಐವಾನ್ ಡಿಸೋಜಾ ಸೇರಿದಂತೆ ಯಾರ್ಯಾರು ರಾಜ್ಯಪಾಲರಿಗೆ ಬೆದರಿಕೆ ಹಾಕಿದ್ದಾರೆ, ಯಾರ್ಯಾರು ದಾಳಿ ಮಾಡಿ ಮಾಡ್ತೀವಿ ಅಂತ ಬೆದರಿಸಿದ್ದಾರೆ, ಭಯೋತ್ಪಾದಕರ ಥರ ಮಾತಾಡಿದ್ದಾರೆ, ಅವ್ರ ಮೇಲೆ ನೀವು ಇಷ್ಟೊತ್ತಿಗೆ ಸೋಮೋಟೋ ಕೇಸ್ ರಿಜಿಸ್ಟರ್ ಮಾಡಬೇಕಿತ್ತು. ಎಷ್ಟೋ ಪ್ರಕರಣಗಳಲ್ಲಿ ದೂರುದಾರರು ಯಾರೂ ದೂರು ಕೊಡದೇ ಇದ್ದ ಸಂದರ್ಭದಲ್ಲಿ ನೀವು ಸೋಮೋಟೋ ಕೇಸ್ ರಿಜಿಸ್ಟರ್ ಮಾಡಿದ್ದೀರಿ ಪೊಲೀಸ್ ಇಲಾಖೆ. ಯಾಕೆ ಈ ವಿಷಯದಲ್ಲಿ ನೀವು ಸೋಮೋಟೋ ಕೇಸ್ ರಿಜಿಸ್ಟರ್ ಮಾಡಿಲ್ಲ? ಇಷ್ಟೊತ್ತಿಗೆ ನೀವು ಮಾಡಬೇಕಾಗಿತ್ತು. ನಮ್ಮ ರಾಜ್ಯದಲ್ಲಿ ರಾಜ್ಯಪಾಲರಿಗೆ ರಕ್ಷಣೆ ಇಲ್ಲದೆ ಇದ್ರೆ ಸಂವಿಧಾನಕ್ಕೂ ರಕ್ಷಣೆ ಇಲ್ಲ ಅಂತ ಅರ್ಥ. ರಾಜ್ಯಪಾಲರಿಗೆ ರಕ್ಷಣೆ ಇಲ್ಲ ಅಂದ್ರೆ ಸಂವಿಧಾನಕ್ಕೂ ರಕ್ಷಣೆ ಇಲ್ಲ. ಅಂದ್ರೆ ರಾಜ್ಯಪಾಲರಿಗೆ ಬೆದರಿಕೆ ಹಾಕ್ತಾರೆ ಅಂದ್ರೆ ಇನ್ನು ಸಾಮಾನ್ಯ ಜನರ ಪಾಡೇನು? ನಮ್ಮಂಥವ್ರೆಲ್ಲರೂ ಮೂಡ ಹಗರಣ ಬಯಲಿಗೆಳೆಯೋದಕ್ಕೆ ದಾಖಲೆಗಳನ್ನು ಸಂಗ್ರಹಿಸಿ ಬಯಲಿಗೆಳೆದಿದ್ದೇವೆ. ಬಹುಶಃ ರಾಜ್ಯಪಾಲರಿಗೆ ಜೀವ ಬೆದರಿಕೆ ಇದ್ರೆ ಇನ್ನು ನಮ್ಮಂಥವ್ರು ಕೂಡ ಓಡಾಡೋದು ಕಷ್ಟ ಆಗುತ್ತೆ. ಯಾಕೆಂದ್ರೆ ಇಲ್ಲಿ ಗುಂಡಾಗಿರಿ ನಡೆಸ್ತಿರ್ತಕ್ಕಂಥದ್ದು ಸರ್ಕಾರವೇ ಮುಂದೆ ನಿಂತು ಗುಂಡಾಗಿರಿ ನಡೆಸ್ತಾ ಇದೆ, ಸರ್ಕಾರವೇ ಪ್ರಚೋದನೆ ಮಾತಾಡ್ತಾ ಇದೆ. ಇದು ಅಕ್ಷಮ್ಯ ಅಪರಾಧ. ಅದಕ್ಕೆ ನಾನು
ನಮ್ಮ ಕರುನಾಡು ಮುಂದುವರಿಯುತ್ತದೆ ಸಣ್ಣ ವಿರಾಮದ ನಂತರ.